ನೋಡ್ರಿ ಇಲ್ಲಿ ಪಮ್ಮನಿ ಸಾ ಕುಡ್ಯಾಕತ್ತೈತಿ, ಭಾಗ್ಯನೂ ಸಾ ಕುಡ್ಯಾಕತ್ತಾಳ. ಚಾ ಹೆಂಗೆ ಕುಡಿತಾರನ್ರಿ ಯಾರ ಚಮಚದಾಗ? ನೋಡ್ರಿ, ಬಿಸ್ಕಿಟ್ ಅದ್ರೊಳಗೆ ಹಾಕೋದತ್ತ, ಹಿಂಗೆ ಹಾಕೊಂಡು ಕುಡಿಯೋದತ್ತ. ನೀವು ಯಾರೇ ಟೇಸ್ಟ್ ಮಾಡ್ರಿ ಈ ಥರ. ಈಗ ಇಕ್ಕೋಬೇಕು ಮುಗ್ಸಾಡ್ರಲ್ಲ ಅದು ನೋಡ್ರಿ, ಪಂಕ್ತಿ ಹೆಂಗೆ ಮುಗ್ದೈತಿ. ಈಕಿನೇ ನೋಡ್ರಿ ಈಕಿ ಏನು ಆಚೆಗೆ ಬರ್ತದ. ಇವ್ರಿಗೆಲ್ಲ ಬಿಸ್ಕೆಟ ಚಹಾ ಕೊಟ್ಟಿವಿ, ಹಾಲು ಹಾಕಿ ಕೊಟ್ಟಿವಿ. ಯಾಕಪ್ಪ ಅಂತಂದ್ರೆ ಮುಂಜಾನೆ ಮುಂಜಾನೆ ಇವಾಗ ನಿಂಬಿಕೆ ಹರ್ಯಾಕ ಹೊಂಟಾರ, ಅದಕ್ಕೋಸ್ಕರ ಇವ್ರಿಬ್ಬರೇ ಬಿಸ್ಕಿಟ ಚಹಾದ ಮೇಲೆ ಇವತ್ತು ಇವ್ರ ಸಂಕಟ ನಾನು ಹೋಗ್ತೀನಿ ರೀ ಇವತ್ತು ನಿಂಬಿಕೆ ಹರ್ಲಿಕ್ಕ. ಅನ್ನೋ ಚಾ ಕುಡ್ದು ಬರ್ತಾರ, ಚಾ ಕುಡಾಕತ್ತಾರ ಇಲ್ಲಿ ಮನ್ಯಾಗ ಒಳಗೆ.
ಎದಕ್ಕೆ ಇವತ್ತು ಇಷ್ಟು ಜಲ್ದಿ ಇಷ್ಟು ಜಲ್ದಿ ಅದಕ್ಕ?
ನಾವು ಹೋಗ್ತೀನಿ ಸದ್ದ, ಅವ್ರು ಬರ್ತಾರೆ ಚಾ ಕುಡಿದು. ನಾನು ಸ್ವಲ್ಪ ಹೆಲ್ಪ್ ಆತೈತ್ರಿ, ಸುಮ್ ಹರಿತೀನಿ, ನನಗೆ ಅಯ್ಯೋದಾಗಲ್ಲ, ಬಗ್ಗೆ ಅಯ್ಬೇಕತ್ತ, ಹರಿಯೋದಾದ್ರೆ ಕಡ ನಿಂತು ಹರಿತೀನಿ. ಈ ಅಕ್ಕ ನೋಡ್ರಿ ಇಲ್ಲಿ ಏನು ಮಾಡತ್ತಾಳ, ಬಟ್ಲ ತೊಲಿತ. ಏ ಬರ್ಲಾನೆ ನಿಂಬೆಕಾಯಿಗೆ, ಹ್ಞೂ ಪತ್ತನೆ ಬಾ, ಚಾ ಕುಡಿ ಬಾ. ನೋಡ್ರಿ ಹಕ್ಕಿ ಹೆಂಗೆ ಕೂಗಾಕತ್ತಾವ, ಟಿಮಕ್ಕಿ ಟಿಮಕ್ಕಿ ಅವು, town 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 ಅಂತಾವು ನೋಡ್ರಿ ಮಾಡತ್ತಾವ. ನೋಡ್ರಿ ಈಗ ಹೊಂಟೀವಿ, ಅವ್ರಿನ್ನ ಹಿಂದೆ ಬರ್ತಾರೆ ಚಾ ಕುಡೋದು. ಸುಮ್ಮನೆ ಬಿಸಿಲಾಗ್ತೈತೆ, ನಾನು ಹೊಂಟೀನಿ. ಯಾಕಂದ್ರೆ ಮನ್ಯಾಗ ಕೂತ್ ನನಗೂ ಬೇಸರ ಅನಿಸ್ತೈತಿ. ಅಲ್ಲಿ ಬೆಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಏನೂ ಇರುವುದಿಲ್ಲ. ಒಂದು ಸ್ವಲ್ಪ ಅದಕ್ಕೆ ಹೋಗಿ ಬಂದ್ರಾಯ್ತು ಒಂಬತ್ತರ ತನಕ ಅಂತ ಎಂಟಾಗೈತೆ, ಒಂದು ತಾಸು ಮತ್ತೆ ಹೊಳ್ಳಿ ಬಂದುಬಿಡ್ತೀನಿ. ನಾನು ಚಂತನ ಮಾಡೋದಾಗೋದಿಲ್ಲ. ಅವರು ಏನು ಚಂತನ ಮಾಡಲ್ರಿ, ಒಂದೆರಡು ತಾಸು ಮಾಡ್ತಾರಷ್ಟೇ. ಅಡುಗೆ ಅದೇನು ಮಾಡಿಲ್ಲ, ಬಂದು ಅಡುಗೆ ಮಾಡಬೇಕು. ಬರೀ ಚಹಾ ಬಿಸ್ಕೆಟ್ ತಿಂದಾರೆ ಎಲ್ಲರೂ. ಬಂದ್ಮೇಲೆ ಅಡುಗೆ ಮಾಡ್ಬೇಕ್ರಿ. ನೋಡಿ ಮುಂಜಾನೆ ಮುಂಜಾನೆ ಕೆಲಸ ಶುರು ಆತಾವ ನೋಡ್ರಿ ಈಗ. ಹಿಂಗೆ ನೋಡ್ರಿ ಈ ಕಡೆ ಎಲ್ಲ. ಹಿಂಗೆ ಪಮ್ಮಿ ಬಿತ್ತು ಪಮ್ಮಿ ಬರೇ ಬೀಳೋದು ಮಾಡ್ತಲ್ಲ ನೋಡ್ರಿ. ಈಗ ಪಮ್ಮೆನ ನಿಂಬಿಕಾಯಿ ಇಲ್ಲಕ್ಕೆ ಹೊಂಟಾನ. ರೈತರ ಮನೆ ತೆಗ್ದ ನೋಡ್ರಪ್ಪ ಯಪ್ಪ. ಮುಂಜಾನೆ ಚಂತನ ಕೆಲಸನೇ ಕೆಲಸ, ಕೆಲಸನೇ ಕೆಲಸ. ನೋಡ್ರಿ ಹೆಂಗೆ ಬಿದ್ದು ಮೈ ತುಂಬ ಹೆಂಗೆ ಮಣ್ಣು ಮಾಡ್ಕೊಂಡಾನ. ಬಾ ಓಡ್ ಬಾ, ಓಡಿ ಬರೋದು ದಬಕನೆ ಬೀಳೋದು, ಓಡಿ ಬರೋದು ದಬಕನೆ ಬೀಳೋದು. ಹೋಗುಣ ಪಟ್ಟ ಪಟ್ಟ ಪಟ್ಟ. ನೋಡ್ರಿ ನಿಂಬಿಕಾಯ ಖುಷಿ ನೋಡ್ರಿ, ಮುಂಜಾನೆ ಬಕೆಟ್ ತೊಗೊಂಡು ಹೊಂಟ್ರ. ಆ ಬಕೆಟ್ನಾಗ ಆಯ್ತಾರ ನೋಡ್ರಿ ಅವ್ರು. ಅದೇನು ಮಾಡ್ತಾ ನಾಯಿ ನಿಮ್ಮದೇ ಇಲ್ಲ ಮಂದಿದ. ಹ್ಞೂ ಬರ್ರಿ. ನೋಡ್ರಿ ಇಲ್ಲಿ ಮೆಂತಿ ಪಲ್ಯ ಹಾಕ್ಯಾರ. ಮೆಂತಿ ಪಲ್ಯಕ್ಕೆ ಹೆಂಗೆ ಬಿಟ್ರ ನೀರಿಗೆ? ನೀರು ಒಟ್ಟೆ ವೇಸ್ಟ್ ಮಾಡಲ್ರಿ ಈಗ. ಅವಾಗೆಲ್ಲ ಕೌಲಿ ಮೇಲೆ ನೀರು ಬಿಡ್ತಿದ್ರು, ಈ ಥರ ಬಿಟ್ರೆ ನೀರು ಚಂದನೂ ಉಣ್ತೈತಿ ಮತ್ತು ನೀರು ವೇಸ್ಟ್ ಆಗಲ್ಲ. ಎಷ್ಟು ಹಸಿರಾಗೈತೆ ನೋಡ್ರಿ ಈಗ. ನೀರು ಹೆಂಗೆ ಮಾಡ್ಯಾರ ಕಾರಂಜಿ ಥರ ನೀರು ಉಣ್ಸಾಕತ್ತಾವು. ಇಲ್ಲಿಂದ ದಂಡಿತನ ಅದಾವ ನೋಡ್ರಿ.
ಅವ್ರ ಅಲ್ಲಿ ಕೆಲಸ ಮಾಡತ್ತಾರ ನೋಡ್ರಿ, ಅವ್ರ ಹೊಲ್ದಾಗ ಕೆಲಸ ಮಾಡತ್ತಾರ. ನಮ್ಮ ಅಲ್ಲೇ ಬಂದಾನ, ನಾವು ನಿಂಬಿಕೆ ಹರ್ಲಿಕ್ಕೆ ಹೋಗ್ಬೇಕು. ಇಲ್ಕಂದ್ರೆ ನಮ್ಮ ಅಣ್ಣ ಏನಂತಾರ, ಇಲ್ತಾನ ಬಂದು ವೇಸ್ಟ್ ಆಕೈತಿ, ನಾವು ಬೈತಾನೇನು ಸುಮ್ಮ ಮನ್ಯಾಗ ಇರ್ಬೇಕ್ರಿ, ಹಿಂಗೆ ಯಾಕೆ ತಿರ್ಗಾಡಕತ್ರಿ ಹೊಲ್ದಾಗ ಬಂದತ್ತೇಳಿ. ಫಸ್ಟ್ ಅವ್ನಿಗೆ ವಿಡಿಯೋ ಮಾಡೋದಂದ್ರೆ ಆಗಿ ಬರುದಿಲ್ಲ. ಅದ ನಾವು ಹಿಂಗೆ ತಿರ್ಗಾಡೋದಂತೂ ಮೊದಲೇ ಇಷ್ಟ ಆಗುದಿಲ್ಲ. ಪಟ್ ಪಟ್ ನಿಂಬಿಕೆ ಹರಿತಾವ್ರಿ. ಬಂದೇವ್ರಿ ನಿಂಬೆ ಗಿಡಕ್ಕೆ. ಏನು ಪಟ ಪಟ ನಿಂಬಿಕೆ ಹರಿನು, ನಿಂಬಿಕೆ ಹರಿದ ಮೇಲೆ ಸಿಗ್ತೀವ್ರಿ. ಎಷ್ಟು ಡಾಗ್ ಆತಾವಂತ ಅನ್ಕೊಂಡ್ರೆ ಯಾವ ಡಾಗ್ ಮಾಡೋಣ ಅಂತ ಹೇಳಿ ನೋಡೋಣ್ರಿ ಎಷ್ಟು ಆಗ್ತೈತಿ. ಇದು ಯಾ ಯಾ ಮಾಡತ್ತ ನೋಡ್ರಿ ಪಾರ. ನಿಂಬಿಕೆ ಎಷ್ಟು ಡಾಗ್ ಆತಾವ ನೋಡೋಣ್ರಿ. ಒಂದಾಗಿ ಮೂರು ಸಾವಿರ ರೂಪಾಯಿ ಅದ, ಎರಡು ಡಾಗ್ ಐತಂದ್ರೆ ಆರು ಸಾವಿರ ರೂಪಾಯಿ ಆಕೈತಿ. ಭಾರಿ ಆಗ್ತದ ಕೆಲಸ. ನೋಡೋಣ್ರಿ ಹೋಗೋಣ್ರಿ ಅಂತ. ನಮ್ಮ ನಿಂಬಿಕೆ ಬಕೆಟ್ ಇಲ್ಲದಾವು. ಮುಂಜಾನೆ ಮುಂಜಾನೆ ಬಂದೀವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.
ಮಮ್ಮಿ ಚಲ್ಲ ತೋತನ ಸಣ್ಣಕೊಂಡು ಅಕ್ಕ ಅತ್ತಿ ಸಾಲು ಅತ್ತಿ ಚಾಲ್ತು.
ಹಾಂ ಹಾಂ ನೋಡ್ರಿ, ಅವ ಅವ್ರ ಮಮ್ಮಿ ಸಾಲ್ ತೊಗೋತಾರತ್ತ, ಸಾ ಈ ಸಣ್ಣ ಅಕ್ಕನದ ನನ್ನ ಸಾಲ್ ತೊಗೋಬೇಕತ್ತ. ನಾ ಹರಿದಿರೋ ನಿಂಬಿಕಾಯಿ ಪ್ರತೀಕ್ಷ ಪ್ರಿಯ ಅಯ್ಯೋದು, ಅವ್ರ ಮಮ್ಮಿ ಹರಿದಿರೋ ನಿಂಬಿಕಾಯಿ ಅನ್ನೋದು ಕುಮ್ಮಿ ಅಯ್ಯೋದು. ಇವತ್ತು ಬಕೆಟ್ ತಂದ ನಿಂಬಿಕಾಯಿ ಹರಿತ ಐತಾನ, ಮೊನ್ನೆ ಐದಿದ್ದಿಲ್ಲ.
ಹಿಂಗಲ್ಲ ಮಮ್ಮಿ
ಓಕೆ, ಲೇಟ್ ಆತದ, ಬಿಸಿಲಾತದ, ನಿಂಬಿಕಾಯಿ ಹರಿನಂತ.
ಮಾಡು ಇಟ್ಟೆ ಚಲೋ ಮಾಡು. ನೀರು ನಮ್ಮ ಜೀವ ಎಂದಿಟಿಗೂ ನಮ್ಮದಿಯು ಬೇಡದು ಸಮೃದ್ಧಿಯ ತೋರಣ ಸಂಭೂತ ಮನವಾಗಿ ನಿನ್ನಿಂದ ಜೀವ ಪರಿಷ್ಟಿಕ ಮಾತು ಜೇನು ಅದು ಇದ್ದ ಸಮೃದ್ಧಿ ತೋರಣ ತೋರಣ ಅದುವಿಲ್ಲ ಸಾಧ್ಯತನ ಮಾಡು ಜೀವ ಪರಿಷ್ಟಿಕೋ.
ಬಕೆಟ್ದಾಗ ಕುರಿ ನೀರು ಕುಡ್ಲಿತ್ತದ. ಶೂ ಶೂ ಇಲ್ಲಿ ಶೂ ಶೂ. ಹಾ ನೋಡ್ರಿ, ನೀರು ಕುಡಿತ ನೋಡ್ರಿ.
ಆಯ್ತು ಸರಿ.
ನೋಡ್ರಿ ನೋಡ್ರಿ, ಯಪ್ಪ ಮೂಗಿಲ್ಲ ಎದ್ದಕತ್ತ ನೀವು. ಯಾವೋ ನಾವು ಕುಡಿಬೇಕು ನಿನ್ನ ಮೂಗಿನ ನೀರ, ನಾವು ಕುಡಿಬೇಕು ನೀ ಮೂಗ್ ಹಾಕಿದ್ ನೀರ. ಮಗನ ಮಗನೇ ಮಗನೇ ಮಗನೇ
ಈ ಸತಿ ಎಲ್ಲರೂ ಮತ್ತೆ ಸರಿ ಅತ್ತಿ.
ಕಡಿತದ್ರಿ. ಮತ್ತೆ ಆಟ ಆಡಿದ್ರಿ, ಆಟ ಬರ್ಲಿ. ನಾವು ಮಾರಿ ತುಂಬ ಕೆಸರು ಹತ್ಕೊಂಡು ಆಡ್ತಿದ್ವಿ, ಇವ್ರು ಲಿಪ್ಟಿಕ್ ಹತ್ಕೊಂಡು ಆಡ್ತಾರ.
ಉಲ್ಟಾ ಹಿಡಿತೆ ಅಂತಂಗೆ ಮೊಬೈಲ ಹಿಂಗೆ ಹಿಡಿ.
ಎಲ್ಲ ಉಲ್ಟದ.
ನೋಡಿಲ್ಲಿ ಅತ್ತಿ, ಇಲ್ಲಿ ಪಪ್ಪ ನಿಂಬಿಕಾಯಿ ಸುಲುತ್ತದಿ, ಅಲ್ಲಿ ಅತ್ತಿ ಊಟ ಮಾಡುತ್ತದಿ. ಆ ಕಡೆ ಅಕ್ಕ ತಿಂದ್ಲು ಮುಕ್ಕೊಂಡ್ಲತ್ತಲ್ರಿ. ಇಲ್ಲಿ ಮಮ್ಮಿ ನೀರ್ ಕುಡೋದು ಕೂತಾಳ್ರಿ. ಇಲ್ಲಿ ಪಪ್ಪ ನಿಂಬಿಕಾಯಿ ಸುಲುತ್ತಾನ್ರಿ. ಪಮ್ಮ್ಯಾ ಮನೆಗೆ ಹೋಗ್ಯಾನಿ. ಸಣ್ಣ ಸಣ್ಣ ಬಕೆಟ ಆ ಕಡೆ ಐತ್ ನೋಡ್ರಿ, ಆ ಬಿದ್ದು ನೋಡಿ ಸುಕೊಂಡು.
ನೋಡ್ರಿ ಮಾವಿನ ಗಿಡ ಎಷ್ಟೊಂದು, ಇವೆಲ್ಲ ಕಾಯಿ ಹರಿದಾರು ಇಲ್ಲದಾವ ನೋಡ್ರಿ. ಈಗ ಮಾವಿನಕಾಯಿ ತೆಳಗೆ ಅದಾವ, ನೆಲ ಇಲ್ಲಿ ಅದ, ಗಿಡ ಇಲ್ಲಿ ಅದ. ಈಗ ನೋಡ್ರಿ ಎಷ್ಟು ತೆಳಗೆ ಬಂದಾವ ಕಾಯಿ ನೋಡ್ರಿ ಇಲ್ಲಿ. ಹಂಗ ಹಂಗ ಎಷ್ಟು ನೋಡಿ ಮಾವಿನಕಾಯಿ ನೋಡ್ರಿ. ಹ್ಞೂ ಎಷ್ಟದಾವ ಮಾವಿನಕಾಯಿ. ಹಂಗ ಗಿಡ ತುಂಬ ಮಾವಿನಕಾಯಿನೇ ಮಾವಿನಕಾಯಿ. ತೆಳಗೆ ನಿಂತ ಹರ್ಕೊಂಡು ತಿನ್ಬೋದು, ಅಷ್ಟು ಮಾವಿನಕಾಯಿ ಅದಾವ ನೋಡ್ರಿ. ಉಪ್ಪಿನಕಾಯಿ ಹಾಕಕ್ಕೆ ಬರ್ತವೆ ಗೊತ್ತಿಲ್ಲ, ಒಂದ ಹರಿದೇನ ಸಹಿ ಅದಾವ ಕೈ ಅದಾವ ನೋಡ್ತೀನಿ. ಕೈ ಇರಲ್ಲ, ಸಹಿಯಾಗ ಹುಳಿಯಾವ ಹುಳಿಯವ ಖರೆ. ಹಣ್ಣಿಗೆ ಬಂದಾವ, ಇರ್ಲಿ ಗಿಡದಾಗ ಹಣ್ಣು ಆದ್ಮೇಲೆ ತಿನ್ನಕ್ಕೆ ಬರ್ತದೆ. ಹೋಗುಮ್ ನಾವು ಈಗ, ಬಿಸಿಲು ಭಾಳ ಆಗೈತಿ ನೋಡ್ರಿ. ಬಿಸಿಲ ಕುಡಿ ಕೋಳಿ ನೀರು ಕುಡಾಕತ್ತೈತಿ. ಆಯ್ತು ರೀ, ಅಡ್ಡಾಗಾಯ್ತು, ಮನೆಗೆ ಹೊಂಟವು. ಏಟೈತಿ ಟೈಮ? ಹೂವ ಹನ್ನೆರಡು ಆಲಕತ್ತಲ್ಲ. ಬರ್ರಿ ಮನೆಗೆ ಹೋಗುಮ್ ಬರ್ರಿ ಬರ್ರಿ. ಸುಮ್ಮ ನಿಂದ್ರಲ್ಲ ನೋಡಿ, ಒಟ್ಟ ಅಳ್ಗ್ಯಾಡ್ತಾಳ. ಹೊಟ್ಟೆ ಜಳ ಹೊಡ್ಯಾಕತ್ತೈತಿ. ಹೋಗಿ ಊಟ ಮಾಡಿ ನಿದ್ದೆ ಮಾಡೋದಿನ್ನ ನೋಡಿ. ಚೀಲ ನಿಂಬಿಕೆ ಚೀಲ, ಕಷ್ಟಪಡದೆ ಪಡದೆ ದುಡಿ ನಿಂಬಿಕೆ ಹೊಸ ಮಾಡಕತ್ತಾವ, ತಗೊಂಡು ಓಡ್ತಾರ ನೋಡಿ ಅವ್ರ ದಗದ. ಈಗ ಮೂರು ಮಂದಿ ಗಾಡಿ ಮೇಲೆ ಡಾಗ್ ಇಟ್ಕೊಂಡು. ಕಾಯಿ ಇಲ್ಲಲ್ಲ ಇದ್ರ ತೆಂಗಿನಕಾಯಾಗ. ಹೂವ ಮಾವಿನಕಾಯಿ ನೋಡ್ರಗ, ದ್ರಾಕ್ಷಿ ಗೊನಿ ಜೊತೆ ಬಿದ್ದಂಗ ಆಗ್ಯಾವ ಇವು ಮಾವಿನಕಾಯಿ.
ಹೋಗಿ.
ಹ್ಞೂ ನೋಡಿ, ಮಾವಿನ ತೆಂಗಿನಕಾಯಿ ಇಳ್ಸಾಕತ್ತಾರ. ಕಷ್ಟ ಫಸ್ಟು ನಾಲ್ಕು ಇಳ್ಸಿದ್ರು.
ಬಂತು.
ಹ್ಞೂ ಐದು ಆದವು ನೋಡ್ರಿ.
ಬಿದ್ರ ಮಾತು ಕೇಳಲ್ಲ.
ಬಂದ್ ಮಾಡಿದ.
ನೋಡಿ, ಇಷ್ಟು ತೆಂಗಿನಕಾಯಿ ತಗೊಂಡು ಹೋಗ್ತಾರೆ ಮನೆಗೆ. ಹೋಗಿ ಎಳ್ನೀರು ಕುಡಿಯಲಿ. ಗಂಟು ಕಟ್ಟು. ಹಳ್ಳ್ಯಾಗ ಬಂದ್ರೆ ಹಿಂಗೆ ಜೀವನ ಮಾಡೋದು, ಸಿಟಿಗೆ ಹೋದ್ರೆ ಹಂಗೆ ಜೀವನ ಮಾಡೋದು. ಇದೇ ನಮ್ಮ ಸಂಸಾರ. ಗಾಡಿ ಬರಲ್ಲ ಹೊಳ್ಳಿ.
ಮಣೂರ್ಗೆ ಹೋಗ್ಬೇಕು.
ನೋಡ್ರಿ, ಹಿಂಗೆ ತೆಂಗಿನಕಾಯಿ ಹೊತ್ಕೊಂಡು ಹೊಂಟಿವಿ ನಾವು. ತಲೆ ಮ್ಯಾಲೆ ಗಂಟು ಕಟ್ಕೊಂಡು, ಬಗಲಾಗ ಒಂದು ಇಟ್ಕೊಂಡು, ಅವ್ರೊಂದು ಜೊತಾಡ್ಸ್ಕೊಂಡು ಹಿಂಗೆ ಹೊಂಟಿವಿ ನೋಡ್ರಿ. ಬಿಸಿಲು ಐತೆ. ಗಾಡಿ ಹೊಳೆ ಬರ್ತೈತೆ ಮಾಡಿದೆ, ಬರಲಿಲ್ಲ ಅದು ಗಾಡಿ. ಅವ್ರಿಬ್ರಿಗೆ ಕರ್ಕೊಂಡು ಹೋಗ್ಬಿಟ್ರು ಅವರು. ಹೋಗುದಿನ ಪಾಯ್ ಪಾಯ್ ಅಂತೇಳಿ.